ಮುಂದೇನಾಗ್ತದೆ ಅಂತ ಯಾರು ಕಂಡಾರು ಹೇಳು? ನನಗೆ ಯಾವಾಗ ಯಾರು ಬಂದು ಏನು ಮಾಡಾರೋ ಗೊತ್ತಿಲ್ಲ. ನಮ್ಮ ಕೈಲಿ ಏನಿದೆ ಶಂಕರ? ಅದಕ್ಕೆ ಈ ವಿಲ್ ಮಾಡಿಬಿಟ್ರೆ ನನ್ನ ಮನಸ್ಸಿಗೆ ನೆಮ್ಮದಿ ಕಂಡ.
ಏನಪ್ಪಯ್ಯ ಮಾತಾಡ್ತಾ ಇದ್ಯಾ ನೀನು? ನಿನ್ನನ್ನು ಮುಟ್ಟಕ್ಕೆ ಯಾವನೋ ಬತ್ತಾನ, ಅದ್ ಯಾವನ್ ಬತ್ತಾನೆ? ನಾನಿರುವಾಗ ಅದ್ ಯಾವನ್ ನನ್ನನ್ನು ದಾಟ್ಕೊಂಡು ನಿನ್ನವರೆಗೂ ಬತ್ತಾನೋ ನಾನು ನೋಡ್ತೀನಿ. ಅಂತ ಗಂಡು ಈ ಭೂಮಿ ಮ್ಯಾಗ ಹುಟ್ಟೇ ಇಲ್ಲ. ಹಂಗು ಯಾವ ನನ್ನ ದಾಟ್ಕೊಂಡ್ ಬಂದ ಅಂತ ಇಟ್ಕೋ, ಆ ನನ್ನ ಮಗನ್ ರುಂಡ ಮುಂಡ ಚೆಂಡಾಡ್ಬಿಟ್ಟು ನಿನ್ ಕಾಲ್ ಕೆಳಿಕ್ ಹಾಕ್ತೀನಿ.
ಭೈರಾದೇವಿ ಅಮ್ಮೋರ್ಗೆ, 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 ಭೈರಾದೇವಿ ಅಮ್ಮೋರ್ಗೆ.
ಯಾಕಪ್ಪಯ್ಯ ಸುಮ್ಕೆ ನಿಂತ್ಕೊಂಡ್ಬಿಟ್ಟೆ? ಹೇಳು, ಅದ್ಯಾವ ನನ್ನ ಮಗ ಬರ್ತಾನೆ ಹೇಳು.
ಹೇಳ್ತೀನಿ ಶಂಕರ, ಹೇಳ್ತೀನಿ. ನಿನಗೆ ಹೇಳ್ಬಾರ್ದು ಅಂದ್ಕೊಂಡಿದ್ದೆ, ಆದರೆ ನಿನಗೆ ಹೇಳೋ ಸಮಯ ಬಂದ್ಬಿಟ್ಟೈತೆ.
Gowri Shankara.